ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು saibaba ನ ದರ್ಶನ ಮಾಡ್ಕೊಂಡು ಬಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರ್ ಗೊತ್ತಿರುತ್ತೆ ಇವತ್ತು ಇಪ್ಪತ್ತೊಂದು ಜುಲೈ gurupurnima. gurupurnima ಅಂದರೆ ನಾವು ನಮ್ದಂಥ ಗುರುಗಳಿಗೆ ಒಂದು ನಮ್ಮ ವಿಶೇಷವಾದಂಥ ನಮನ ಸಲ್ಲಿಸುವಂಥ ದಿನ. ಈಗ ನಾನು saibaba ಅವ್ರನ್ನ guru ಅಂತ ಸ್ವೀಕರಿಸಿದ ಮೇಲೆ ನನ್ನ ಜೀವನದಲ್ಲಿ ಒಂದಷ್ಟು ಪವಾಡ, ಅಂದರೆ ಪವಾಡದ ರೀತಿ ಒಳ್ಳೆಯದಾಗಿದೆ. ಜೀವನ ಅಂದರೆ ನಿಂತು ನೀರಲ್ಲ, ಹರಿಯೋ ನದಿ ಇದ್ದಂಗೆ. ದಿನ ಬೆಳಗಾದರೆ ನಾವು ಒಂದಷ್ಟು ಕಷ್ಟಗಳನ್ನ, ಸವಾಲುಗಳನ್ನ ಫೇಸ್ ಮಾಡಬೇಕಾಗ್ತಾ ಇರುತ್ತೆ. ಆವಾಗ ನಾವು ದಿನನಿತ್ಯ ನಮ್ಮ ಗುರುಗಳು ಅಂತ ಒಬ್ರು ಇರಬೇಕು. ಅವ್ರು ಧ್ಯಾನ ಮಾಡ್ತಾ ಮನಸ್ಸಿನಲ್ಲಿ ಸ್ಮರಿಸ್ತಾ ಅವ್ರನ್ನ ಪೂಜೆ ಮಾಡಿಕೊಂಡು ಬೇಡ್ಕೊಂಡ್ರೆ ಅವತ್ತೊಂದು ದಿವಸ ನಮಗೆ ಒಳ್ಳೇದಾಗಿ ಹೋಗುತ್ತೆ ಅನ್ನೋದೊಂದು ನಂಬಿಕೆ. ಅದರಲ್ಲೂ ನಾವು ಈ gurupurnima ಅಂತಂದರೆ ನಾವು saibaba, ಕೆಲವರು guru ರಾಘವೇಂದ್ರ, ಈ ಥರ ಕೆಲವೊಬ್ಬರು ಕೆಲವೊಂದು ದೇವ್ರನ್ನ guru ಅಂತ ನಂಬಿರ್ತಾರೆ. ಚಿಕ್ಕದ್ರಿಂದ ನಮಗೆ ಪಾಠ ಹೇಳ್ಕೊಟ್ಟು ಒಳ್ಳೇದು ಕೆಟ್ಟದ್ದು ತೋ ತಿಳ್ ತಿಳಿಸಿರೋಂಥವ್ರು ಕೂಡ ಗುರುಗಳಿಗೆ ಸಮ ಗುರುಗಳೇ. ಅವ್ರಿಗೂ ನಾವು ನಮನ ಸಲ್ಲಿಸ್ತಾ ವಿಶೇಷವಾಗಿ ಈ ಥರ ನಾವು ಯಾರನ್ನ ರಾಘವೇಂದ್ರ ಆಗಲಿ saibaba ಆಗಲಿ guru ಅಂತ ಸ್ವೀಕರಿಸಿರ್ತೀವಲ್ವ, ಅಂಥವ್ರಿಗೆ ಒಂದು ವಿಶೇಷವಾದಂಥ ಗೌರವ, ಪೂಜೆ ಸಲ್ಲಿಸಿ ಒಂದಷ್ಟು ಅವ್ರ ನಾಮಸ್ಮರಣೆ ಮಾಡೋದ್ರಿಂದ ಇಡೀ ವರ್ಷ ನಮಗೆ ನಮಗೆ ಅವರ ಆಶೀರ್ವಾದ ಇರುತ್ತೆ ಅನ್ನೋದೊಂದು ಪ್ರತೀತಿ. ಏನು ಅಂತಂದರೆ, ಏನಾದ್ರು ನಮ್ಮ ಜೀವನದಲ್ಲಿ ಗುರಿ ಇರಬೇಕಂತೆ. ಗುರಿ ಇದ್ದು ಇನ್ ನಮಗೆ ಒಬ್ಬರು guru ಇದ್ದರೆ ಇಂಥದ್ದು ಒಳ್ಳೇದು ಇಂಥದ್ದು ಕೆಟ್ಟದ್ದು ಅಂತ ಒಂದು ಮಾರ್ಗ ಸೂಚಕ ತೋರಿಸುವಂಥ ಒಬ್ಬ guru ಇರಬೇಕಂತೆ. ಅವು ಆ ಗುರುಗಳನ್ನ ನಾವು ಇವತ್ತು ವಿಶೇಷವಾಗಿ ನಮನಿಸ್ಬೇಕು ನಮಿಸ್ಬೇಕು ಅನ್ನೋದೊಂದು ಪ್ರತೀತಿ. ಈ ಗುರುಪೂರ್ಣಿಮೆನ ವಾಸ್ ವ್ಯಾಸಪೂರ್ಣಿಮೆ, ಗುರುಪೂರ್ಣಿಮೆನ ವ್ಯಾಸಪೂರ್ಣಿಮೆ ಅಂತಲೂ ಕರೀತಾರೆ. ಯಾಕೆ ಅಂತಂದರೆ ನಮ್ಮ ಹಿಂದೂ ಮಹಾಕಾವ್ಯ ಅಂತ ಕರಿತೀವಲ್ಲ ಮಹಾಭಾರತದ ಮಹಾಭಾರತ, ಅದರ ಲೇಖಕ ವೇದವ್ಯಾಸ. ಅವ್ರು ಹುಟ್ಟಿದ ದಿನ ಅಂತೆ ಇವತ್ತು gurupurnima ದಿವಸ. ಅದಕ್ಕೋಸ್ಕರ ತುಂಬ ವಿಶೇಷ ಇದೆ. ವಿಷ್ಣು ಏಕಾದಶಿ ದಿವಸ ನಿದ್ರೆಗೆ ಜಾರಿದ್ರೆ ಇವತ್ತು ಸಾಕ್ಷಾತ್ ಪರಶಿವ ನಿದ್ರೆಗೆ ಜಾರ್ದ ಜಾರುವಂಥ ನಿದ್ದೆ ಹೋಗುವಂಥ ದಿನ ಅಂತೆ ಇದು. ಹಾಗೆ ಹಿಂದೂಗಳೇ ಅಲ್ಲದೆ ಬೌದ್ಧರು ಮತ್ತು ಜೈನರು ಇವರು ಕೂಡ ಗುರುಪೂರ್ಣಿಮೆನ ವಿಶೇಷವಾಗಿ ಆಚರಿಸ್ತಾರೆ. ಈ ಶಿರ್ಡಿಲಂತೂ ವಿಶೇಷವಾಗಿ ಆಚರಿಸ್ತಾರೆ ಈ ಗುರುಪೂರ್ಣಿಮೆನ. ಆಮೇಲೆ ಏನು ಅಂತಂದರೆ, ನಾನು ಒಂದ್ಸರಿ ಶಿರ್ಡಿಗೆ ಹೋಗಬೇಕು ಅಂತ ಇದ್ದೀನಿ. ಆ ಯಾವಾಗ ಅದು ಈಡೇರುತ್ತೆ ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ಕೈಲಿ ಏನೂ ಇಲ್ಲ. ಮನೇಲಿ ದೀಪ ಹತ್ತಿಸ್ಬೇಕಾದ್ರೆ ಒಂದು ರೂಪಾಯಿ ಕಾಯಿನ್ನು ಒಂದು ಬಾದಾಮಿ ಇಟ್ಬಿಟ್ಟು ಭಕ್ತಿಯಿಂದ ಬೇಡ್ಕೊಂಡ್ರು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಸಿ ಕಡಲೆಕಾಳನ್ನ ಹಿಂದಿನ ದಿವಸ ನೆನೆಸ್ಬಿಟ್ಟು ಬೆಳಿಗ್ಗೆ ಎದ್ದು ಅದನ್ನು ದೇವ್ರ ನೈವೇದ್ಯಕ್ಕಿಟ್ಟರೆ ವಿಶೇಷದಲ್ಲಿ ವಿಶೇಷ ಅಂತೆ ಈ gurupurnima ದಿವಸ. ನೋಡಿ, ಇವತ್ತು ಈಗ ವಿಡಿಯೋ ನೋಡ್ತಿರೋರ್ಗೂ ಕೂಡ ಇನ್ನೂ ಗೊತ್ತು ಕಾಲ ಮಿಂಚಿಲ್ಲ. ಯಾಕೆಂದರೆ ಇದು ರಾತ್ರಿ ಹನ್ನೆರಡು ಗಂಟೆ ತನಕ ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆದು ವಿಶೇಷತೆ ಇರುತ್ತೆ. ನಿಮ್ಗೆ ಹತ್ರದಲ್ಲೇ ಇರೋವಂಥ ದೇವಸ್ಥಾನಗಳಿಗೆ ಹೋಗಿ ಒಂದು ಐದು ನಿಮಿಷ ಪ್ರಾರ್ಥನೆ ಮಾಡಿಕೊಂಡು ಬಂದರೆ ಒಳ್ಳೇದಾಗುತ್ತೆ. ಇಲ್ವಾ ನಿಮ್ಮ ಮನೇಲೇ ಒಂದು ದೀಪ ಹಚ್ಚಿ, ಕಡಲೆಕಾಳು ಇವಾಗ ನೆನೆಯೋಕ್ಕಾಗಲ್ಲ ಅಲ್ವಾ, ಒಂದು ಬಾದಾಮಿ ಒಂದು ರೂಪಾಯಿ ಕಾಯಿನ್ನು ಇಟ್ಬಿಟ್ಟು ಭಕ್ತಿಯಿಂದ ದೇವ್ರ ಹತ್ರ ಬೇಡ್ಕೊಂಡ್ರೆ ಖಂಡಿತ ಭಗವಂತ ನಮಗೆ ಇಡೀ ವರ್ಷ ಕಾಪಾಡ್ತಾನೆ ಅನ್ನೋದೊಂದು. ಇಡೀ ವರ್ ದಿನನಿತ್ಯ ನಾವು ಪೂಜೆ ಮಾಡ್ತಾ ಇರ್ತೀವಿ, ಆದರೆ ಇದು ವಿಶೇಷದಲ್ಲಿ ವಿಶೇಷ gurupurnima ಅಂತಂದರೆ. ಅದಕ್ಕೋಸ್ಕರ ನೋಡಿ, ಇನ್ನೂ ಟೈಮ್ ನಾನು ಹೇಳ್ದಂಗೆ ಟೈಮ್ ಇರುತ್ತೆ. ಒಂದೇ ಒಂದು ಬಾದಾಮಿ ಇಟ್ಟು ಒಂದು ರೂಪಾಯಿ ಕಾಯಿನ್ನಿಟ್ಟು ಬೇಡ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇವತ್ತು ನಾನು ಹೇಳಿದ್ನಲ್ಲ saibaba ನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಅಂತ. ನನಗೆ ಹೋಗ್ಬೇಕಾದ್ರೆ ಇಲ್ಲಿ ನಾನು ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೆ. ಆವಾಗ ಒಬ್ಬರು ಲೇಡಿ ನಿಂತಿದ್ರು ನನ್ನ ಪಕ್ಕ ಒಂದು ಮಗು ಇಟ್ಕೊಂಡು. ಯಾವ ಆಟೋನೂ ತುಂಬ ಇವತ್ತು ರಶ್ ಇದ್ದಿದ್ದರಿಂದ ಸಂಡೇ ಬೇರೆ ಅಲ್ವಾ, ಬರಲ್ಲ ಬರಲ್ಲ ಅಂತಲೇ ಹೇಳ್ತಾಯಿದ್ರು ಎಲ್ಲ. ನನಗೆ ಓಲಾ ಬುಕ್ ಮಾಡೋಕ್ಕೆ ಓಲಾ ಬುಕ್ ಮಾಡೋಕ್ಕೂ ಆಗಲಿಲ್ಲ. ಆವಾಗ ನಾನು ಒಂದು ಆಟೋ ನಿಲ್ಲಿಸಿದ್ರು. ಅವ್ರನ್ನ ಹೇಳ್ಬೇಕಾದ್ರೆ ಅವರು, ಅಕ್ಕ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಬರಲ್ಲ ಬನ್ನಿ ಅಂತ ಕರ್ ಕೂರಿಸ್ಕೊಂಡೆ. ಅವಾಗ ಅವ್ರು ಹೇಳ್ತಾಯಿದ್ರು, saibaba ನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನಾನು, ಅವ್ರನ್ನ guru ಅಂತ ನಂಬಿದ ಮೇಲೆ ನನಗೆ ತುಂಬ ಒಳ್ಳೇದಾಗ್ತಾ ಇದೆ ಅಕ್ಕ, ಅದಕ್ಕೆ ನಾನು ದೂರದಿಂದ ಬರ್ತಾಯಿದ್ದೀನಿ, ಹೆಂಗೆ ಹೋಗೋದು ಏನು ಅಂತ ಮಗು ಇಟ್ಕೊಂಡು ಅಂತ ಯೋಚನೆ ಮಾಡ್ತಾಯಿದ್ದೆ. ಏನೋ ಒಂದು ಆಗುತ್ತೆ, ಫಸ್ಟು ನೀನು ಹೋಗಬೇಕು ಅಂದ್ಕೊಂಡು ಹೊರಡು ಅಂತ ನಮ್ಮ ಅಕ್ಕ ಹೇಳಿದ್ರು. ಬಂದೆ, ನೀವು ಸಿಕ್ಕಿದ್ರಿ ನೋಡಿ ಜೊತೇಲಿ ಅಂತ ತುಂಬ ಸಂತೋಷಪಟ್ಟರು. ಅವ್ರನ್ನ ನನ್ನ ಜೊತೇಲೇ ನಾವಿಬ್ಬರು ಜೊತೇಲೇ ಹೋದ್ವಿ. ಮುಂದೆ ಅವರೇ ಮಾತಾಡಿರೋಂಥ ಒಂದು ಕ್ಲಿಪ್ಪಿಂಗ್ ಇದೆ, ಹಾಕ್ತೀನಿ. ಆದರೆ ಆಮೇಲೆ ಅವ್ರನ್ನ ನಾನು ಮೀಟ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ತಲೆ ಸುತ್ತು ಬಂದ್ಬಿಡ್ತು, ಸ್ವಲ್ಪ ಲೋ ಬಿ ಪಿ ಆಗ್ಬಿಟ್ಟು. ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ದೇವಸ್ಥಾನ ಸಿಬ್ಬಂದಿ ಹತ್ರ ಬೇಗ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟೆ. ಪಾಪ ಅವ್ರು ಕ್ಯೂನಲ್ಲಿ ನಿಂತಿದ್ರು, ಅವ್ರನ್ನ ನಾನು ಆಮೇಲೆ ಮೀಟ್ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋದ ಮುಖಾಂತರ ಏನಾದರೂ ಅವ್ರು ನೋಡ್ತಾ ಇದ್ದರೆ ಒಂದು ನಮಸ್ಕಾರ ಹೇಳ್ತೀನಿ ಅವ್ರಿಗೆ. ನೋಡಿ, ಇನ್ನು ನೀವೇನಾದರೂ ದೇವಸ್ಥಾನಗಳಿಗೆ ಹೋಗಿಲ್ಲ ಅಂತಂದರೆ ಹತ್ರದಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಅಂತಂದರೆ ಮನೆಯಲ್ಲೇ ನಾನು ಆವಾಗಲೇ ಹೇಳ್ದಂಗೆ ಒಂದು ಬಾದಾಮಿ ಮತ್ತು ಒಂದು ರೂಪಾಯಿ ಕಾಯಿನ ಇಟ್ಬಿಟ್ಟು ಅದೇ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಯಾರು guru, ಯಾರನ್ನು guru ಅಂತ ನಂಬಿರ್ತೀರೋ ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನಂತೂ saibaba ಅವ್ರನ್ನ guru ಅಂತ ಸ್ವೀಕರಿಸಿದ್ದೀನಿ. ಯಾವ ಈ saibaba ಅವ್ರನ್ನ ಏ ಪೂಜೆ ಮಾಡೋಕ್ಕೂ ಮುಂಚೆ ಗಣಪತಿಗೆ ಪೂಜೆ ಮಾಡಿಬಿಟ್ಟು saibaba ನ ಪೂಜೆ ಮಾಡಬೇಕು. ಏನೇ ಆದ್ರೂ saibaba ಒಂದೇ ಮತಕ್ಕೆ ಸೇರಿದವರಲ್ಲ ಅವರು. ಮುಂದಕ್ಕೆ ಮಾತಾಡೋಣ ನೋಡಿ, ನಂಗೆ ಆಟೋದಲ್ಲಿ ಸಿಕ್ಕಿದ್ರು ಅಂದ್ರಲ್ಲ ಅವರೇ ಇವರು. ಹಾಯ್ ಹೇಳಪ್ಪ, ಹಾಯ್ ಹೇಳು ಚಿನ್ನ, ಹಾಯ್.
ಆಯ್ತು.
ನೀವತ್ತು ಕೋರ್ಕೊಂಡ್ಮೇಲೆ ಅದು ನಿಮ್ಗೆ ನೆರವೇ ನೆರವೇರ್ತಾ?
ನೆರವೇರ್ತು.
ಹಾಂ, ಇವಾಗಲೂ ಹಂಗೆ ಅನ್ಕೊಂಬಂದ್ರಿ ಹೋಗಕ್ಕಾಗುತ್ತೋ ಇಲ್ವೋ ಅಂತ?
ಹಾ, ಹೋಗು ಹೋಗ್ಲಿಕ್ಕೆ ಹೇಳಿದ್ರು ಅಕ್ಕ, ಹೋಗು, ನಿಂಗೆ ಎಲ್ಲಾದ್ರೂ ದಾರಿ ತೋರಿಸ್ತಾರೆ.
ಹಾಂ, ಹ್ಞೂ ಹ್ಞೂ ನೋಡಿ, ದೇವಸ್ಥಾನದ ಹತ್ರ ಬಂದು ಇಳಿದ್ರೆ ಒಂದು ಎರಡು ಮೂರು ಕಿಲೋಮೀಟ್ರು ದೂರದಷ್ಟು ಕ್ಯೂ ಇದ್ದರು.
ಹಾಗೇನೆ ಬಂದೆ ನಾನು.
ನಾನು ಆವಾಗಲೇ ಹೇಳ್ದಂಗೆ ಹೋಗಿ ನಿಂತಿದ್ದೆ, ಆದರೆ ತಲೆ ಸುತ್ತ ಬಂದಿದ್ದರಿಂದ ಹೋಗಿ ಅಲ್ಲಿ ಸಿಬ್ಬಂದಿ ವರ್ಗದವ್ರ ಹತ್ರ ಸ್ವಲ್ಪ ರಿಸ್ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಪಾಪ ಬಿಟ್ಟರು. ಅವರು ಮೇಂಟೈನ್ ಮಾಡಬೇಕು, ಇಲ್ಲಾಂದರೆ ಕ್ಯೂನಲ್ಲಿ ನಿಂತಿರೋ ಜನಗಳು ಗಲಾಟೆ ಮಾಡ್ತಾರೆ. ಎಲ್ಲ ವಾಲಂಟಿಯರ್ಸು ಪಾಪ ಅವರು ಏನೂ ಮಾಡೋಕ್ಕಾಗಲ್ಲ. ಆದರೂ ಕೆಲವೊಂದು ಸಿಚುವೇಶನ್ಗಳಲ್ಲಿ ಎಲ್ಲ ಒಂಚೂರು ಕಾಂಪ್ರಮೈಸ್ ಮಾಡ್ಕೋಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹಾಗೆ ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು. ನೀವು ಅಕಸ್ಮಾತ್ ಇನ್ನೂ ಹೋಗಿಲ್ಲ, ಹೋಗೋಕ್ಕಾಗಲ್ಲ ಅನ್ನೋರು ಇಲ್ಲಿಂದನೇ ಅಚ್ಚುಕಟ್ಟಾಗಿ ದರ್ಶನ ಮಾಡ್ಕೋಬೋದು. ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹೋಗೋಕ್ಕಾಗಲ್ಲ, ಸಾಧ್ಯ ಇಲ್ಲ ಅನ್ನೋರು ಇಲ್ಲಿಂದನೇ ದೇವರು ದರ್ಶನ ಮಾಡಿಕೊಂಡು ಬೇಡ್ಕೊಳ್ಳಿ. ಮನೇಲಿ ಒಂದು ದೀಪ ಹತ್ತಿಸ್ಬಿಟ್ಟು ನಾನು ಹೇಳ್ದಂಗೆ ಒಂದು ರೂಪಾಯಿ ಕಾಯಿನ್ನು ಒಂದು ಬಾದಾಮಿ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಖಂಡಿತ ತುಂಬ ಒಳ್ಳೆಯದಾಗುತ್ತೆ. ಇಡೀ ವರ್ಷ ನಮಗೆ ನಮ್ಮ ಗುರುಗಳ ಆಶೀರ್ವಾದ ಸಿಕ್ಕುತ್ತೆ. ಏನು ಅಂತಂದರೆ ಪ್ರತಿ ಗುರುವಾರ ನಾವು ಆದಷ್ಟು ಸಾಧ್ಯವಾದಷ್ಟು ಸಾಯಿಬಾಬನ ಸನ್ನಿಧಿಗೆ ಮತ್ತು ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಕೊಂಡು ಅಥವಾ ಕೈ ಮುಕ್ಕೊಂಡು ಬರ್ತೀವಿ. ಈ ವಿಶ್ ವಿಶೇಷವಾಗಿ ಸಾಯಿಬಾಬನ ದರ್ಶನ ಮಾಡೋಕ್ಕೆ ಹೋದಾಗ ಗುರುಗುರುವಾರ ನೋಡ್ತಾ ನೋಡ್ಬೋದು ನೀವು. ಹೊರಗಡೆ ನಿಂತ್ಕೊಂಡು ಒಂದಷ್ಟು ಜನ ಬಿಸ್ಕೆಟು ಮತ್ತು ಏನೋ ಅವ್ರ ಕೈಲಾದಷ್ಟು ಬಾಳೆಹಣ್ಣು ಅಥವಾ ಏನಾದರೂ ಒಂದು ಸ್ವೀಟು, ಈ ಥರ ಪುರಿ, ಈ ಥರ ಪ್ರಸಾದನ ಭಕ್ತಾದಿಗಳಿಗೆ ನೀಡ್ತಾ ಇರ್ತಾರೆ. ವಿ ನಾವು ಬಾಬಂಗೆ ಹತ್ರ ಆಗೋದು ಯಾವಾಗ ಅಂತಂದರೆ ಹೊಟ್ಟೆ ತುಂಬಿರೋರ್ಗಲ್ಲ, ನಿಜವಾಗ್ಲೂ ಅದ್ರ ಅಗತ್ಯ ನೋಡಿ ಎಲ್ಲ ಇಲ್ಲಿಂದನೇ ಕೈ ಮುಕ್ಕೊಳ್ಳಿ. ಎ ನಿಜವಾಗಿ ಅಗತ್ಯತೆ ಯಾರಿಗಿರುತ್ತೆ ನೋಡಿ, ಹಸ್ದವ್ರು ತುಂಬ ಜನ ಇರ್ತಾರೆ. ಹೊಟ್ಟೆ ತುಂಬಿರೋರು ಎಲೆ ಮೇಲೆ ತುಂಬ ಊಟನ ವೇಸ್ಟ್ ಮಾಡೋರನ್ನ ನಾವು ನೋಡ್ತಾ ಇರ್ತೀವಿ. ಹಾಗೆ ಒಂದೊಂದು ತುತ್ತಿಗೂ ಪರದಾಡ್ತಾ ಇರುವಂಥ ಜನಗಳ ಸಂಖ್ಯೆ ಅದಕ್ಕಿಂತ ಜಾಸ್ತಿ ಇದೆ. ಅಂಥವ್ರನ್ನ ಗುರುತಿಸಿ ನಾವು ಈ ಥರ ಸಾಯಿಬಾಬಂದು ವಿಶೇಷವಾದಂಥ ದಿನ ಆಗಿರುವಂಥ ಗುರುವಾರ, ಈ ಥರ gurupurnima, ಈ ಥರ ದಿನಗಳಲ್ಲಿ ಅಂಥವ್ರಿಗೆ ನಾವು ನಮ್ಮ ಕೈಲಾದಷ್ಟು ಒಂದಷ್ಟು ಒಂದೊತ್ತೊಂದು ಊಟಕ್ಕಾದರೂ ಪರವಾಗಿಲ್ಲ ಕೊಟ್ಟರೆ ಅದು ನಿಜವಾಗ್ಲೂ ಸಾಯಿಬಾಬಂಗೆ ನಾವು ಹತ್ರ ಆಗ್ತೀವಂತೆ. ಆ ಥರ ಮಾಡಿದ್ರೆ ನಮಗೆ ಕೊಟ್ಟಿರೋದನ್ನ ಇನ್ನೊಬ್ರಿಗೆ ಅಂದರೆ ಅಗತ್ಯತೆ ಇರೋರ್ಗೂ ಕೊಟ್ಟು ನಾವು ಜೀವನ ಮಾಡೋದ್ರಿಂದ ಖಂಡಿತ ನಮಗೆ ಆಶೀರ್ವಾದ ಸಿಕ್ಕುತ್ತೆ ಗುರುಗಳದ್ದು. ಇನ್ನೊಂದೇನು ಅಂತಂದರೆ ನೀವೆಲ್ಲ ಗಮನಿಸಿರ್ಬೋದು, ದತ್ತಾತ್ರೇಯ ಸ್ವಾಮಿಯವ್ರದ್ದು, saibaba ಅವ್ರದ್ದೆಲ್ಲ ನಾವು ನೋಡಬೇಕಾದ್ರೆ ಫೋಟೋಗಳನ್ನ ಸುತ್ತಮುತ್ತ ಪ್ರಾಣಿ ಇರುತ್ತೆ ರೀ, ಹಸು, ನಾಯಿ, ಬೆಕ್ಕು. ಇದರಿಂದನೇ ಗೊತ್ತಾಗುತ್ತೆ ನಾವು ಪ್ರಾಣಿ ಪಕ್ಷಿಗಳಿಗೆ ಕೈಲಾದಷ್ಟು ಅವಕ್ಕೆ ಒಂದು ನೀರು, ಒಂದು ಸ್ವಲ್ಪ ಆಹಾರ ಕೊಟ್ಟರೆ ನಾವು ದೇವ್ರಿಗೆ ಹತ್ರ ಆಗ್ತೀವಿ ಅಂತ. ಆದರೆ ತುಂಬ ಜನ, ಒಂದು ಏಯ್ಟಿ ಪರ್ಸೆಂಟ್ ಜನ ಪ್ರಾಣಿಗಳಿಗೆ ಊಟ ಹಾಕಿದ್ರೆ ತುಂಬ ಅದನ್ನು ವಿರೋಧ ಮಾಡೋವಂಥವ್ರು ಇರ್ತಾರೆ. ಆ ಭಗವಂತನೇ ದಾರಿ ತೋರಿಸ್ಬೇಕು, ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ಈ ಮುಖಾಂತರ ನಾನು ಕೇಳ್ಕೊಳ್ಳೋದು ಅಷ್ಟೇ, ಕೈಲಾದಷ್ಟು ನೀವು ಹೊಟ್ಟೆ ತುಂಬಿರೋರಿಗೆ ನಾವು ಅನ್ನ ಹಾಕೋದಕ್ಕಿಂತ ಹೊಟ್ಟೆ ಹಸ್ತಿರೋ ಅಂಥವ್ರಿಗೆ ಒಂದು ನಮ್ಗೆ ಭಗವಂತ ನಮಗೆ ಕೊಟ್ಟಿರೋದ್ರಲ್ಲಿ ಅವ್ರಿಗೂ ಸ್ವಲ್ಪ ಕೊಟ್ಟು ನಾವು ತಿನ್ನೋದ್ರಿಂದ ನಾವು ಸಾಯಿಬಾಬಂಗೆ ಇನ್ನೂ ಹತ್ರ ಆಗ್ತೀವಿ. ಹಾಗೇನೆ ಇವತ್ತು ಅಷ್ಟೇ ತುಂಬ ಜನ ಅವ್ರ ಕೈಲಾಗಿದ್ದು, ಇವು ದೇವಸ್ಥಾನದ ವತಿಯಿಂದ ಪ್ರಸಾದನೂ ಇತ್ತು, ಮೊಸರನ್ನ, ಮೈಸೂರು ಪಾಕು ಮತ್ತು ವಾಂಗಿಬಾತ್ ಆ ಥರ ದೊನ್ನೆಲಿ ಪ್ರಸಾದ ನೀಡ್ತಾಯಿದ್ರು. ಹಾಗೇನೆ ಕೆಲವೊಂದಷ್ಟು ಜನ ಅವ್ರವ್ರು ಅರ್ಸ್ಕೊಂಡಿದ್ದಂಥವ್ರು ಬಂದು ಅಲ್ಲಿ ಎಲ್ಲರಿಗೂ ಇಂಥ ಟೈಮಲ್ಲೆಲ್ಲ ನೋಡೋಕ್ಕಾಗಲ್ಲ ಅಲ್ವಾ, ಯಾರ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ, ಎಲ್ಲ ಯಾರ್ಯಾರು ಬರ್ತಾರೋ ಲೈನಲ್ಲಿ ಅವ್ರಿಗೆಲ್ಲ ಈ ಥರ ಕೊಡ್ತಾಯಿದ್ರು. saibaba ನಾನು ಆಗಲೇ ಹೇಳ್ದಂಗೆ ಒಂದೇ ಒಂದು ವರ್ಗಕ್ಕೆ ಸೀಮಿತವಾದವರಲ್ಲ ಅವರು, ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಪೂಜೆ ಮಾಡುವಂಥ ಭಗವಂತ. ಅವ್ರನ್ನ ಹಳೇ ರೇರ್ ರಿಯಲ್ ಫೋಟೋಗಳನ್ನ ನೋಡಿ ಎಷ್ಟು ಸಿಂಪಲ್ಲು ಫಕೀರ ಅಂತ ಒಂದು ಜುಬ್ಬ, ಒಂದು ಪೈಜಾಮ, ಅದರಲ್ಲೂ ನಾನೊಂದಷ್ಟು ಗಮನಿಸಿದ್ದೀನಿ ಹರಿದೋಗಿರೋವಂಥದ್ದೊಂದಷ್ಟು ಬಟ್ಟೆಗಳಲ್ಲಿ. ಹಂಗೇನೆ saibaba ತುಂಬ ಸರಳವಾಗಿ ಜೀವನ ಮಾಡಿದಂಥ ವ್ಯಕ್ತಿ. ನಾವು ಅವ್ರದ್ದು ಬುಕ್ಗಳನ್ನ ಓದಿದ್ರೆ ಗೊತ್ತಾಗುತ್ತೆ. ನೋಡಿ, ಆ ಊದಿ ಅಂತ ಅಂದ್ಬಿಟ್ಟು ನಾವು ಭಸ್ಮ ಕೊಡ್ತಾರಲ್ವ, ಈ ಥರ ಕಟ್ಟಿಗೆ ಯಾವಾಗಲೂ ಉತ್ತರ ದಿಕ್ಕಿನಲ್ಲಿ ಉರಿತಾ ಇರುತ್ತೆ ದೇವಸ್ಥಾನಗಳಲ್ಲಿ, ಗಮನಿಸಿರ್ಬೋದು. ಅದಕ್ಕಿಟ್ಟಿರೋಂಥ ಕಟ್ಟಿಗೆಗಳದು. ನಾನು ಸಾಧ್ಯ ಆದರೆ ಶಿರಡಿಗೆ ಹೋಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಭಗವಂತ ಯಾವಾಗ ನನಗೆ ಆಸೆ ಈಡೇರಿಸ್ತಾನೋ ಗೊತ್ತಿಲ್ಲ. ಹೋದರೆ ಆ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.